ಮಂಜುಳ, ರಾಜು ಎಂಟ್ರಿಗೆ ಹೋಗಿ ಒಂದು ವಾರ ಕಳೆಯಿತು. ಅವನ ನೌಕರಿ ವಿಷಯ ಏನಾಯ್ತು ಅನ್ನೋದೇ ತಿಳಿಲಿಲ್ಲ.
ಇಲ್ಲ ರೀ, ಹೋಗಿ ತಲುಪದ ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದ, ಯಾಕೋ ಮಾಡ್ಲಿಲ್ಲ. ನೀವೇ ಒಂದ್ಸಲ ಫೋನ್ ಮಾಡಿ ಕೇಳಬಹುದಲ್ವೇ?
ಆಯ್ತು, ನಾನು ಆಮೇಲೆ ಫೋನ್ ಮಾಡಿ ತಿಳಿದುಕೊಳ್ತೇನೆ. ಅವನ ಬಗ್ಗೆ ನೀನು ಚಿಂತಿಸಬೇಡ. ಹಾ, ಇರಲಿ ಮಂಜುಳ, ಅರ್ಜುನ ಊಟ ಮಾಡಿ ಹೋಗಿರುವನೆ. ಯಾಕೆ ಮಂಜುಳ ಮೌನವಾಗಿ ನಿಂತ ಬಿಟ್ಟೆ?
ಊಟ ಎಲ್ಲಿಂದ ತರ್ಬೇಕ್ರಿ ಊಟಕ್ಕೆ? ಮನೆಯಲ್ಲಿ ಹಿಡಿ ಹಿಟ್ಟು ಕೂಡ ಇಲ್ಲ. ನಿನ್ನೆ ರಾತ್ರಿ ಪಕ್ಕದ ಮನೆಯವರಲ್ಲಿ ಒಂದ್ ಸೇರ್ ಹಿಟ್ಟಿಸ್ಕೊಂಡು ಅಡಿಗೆ ಮಾಡಿದ್ದೆ. ಇವತ್ತು ಮನೆಯಲ್ಲಿ ಹಿಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಯಾರ ಹತ್ರನಾದ್ರೂ ಹೋಗಿ ಜೋಳ ತೆಗೆದುಕೊಂಡು ಬರ್ತೀನಿ ಅಂತ ಹೋಗ್ಯಾನ್ರಿ ನನ್ ಮೈದ್ನ. ನೋಡ್ರಿ, ಅದು ಬಂದೇ ಬಿಟ್ಟ.
ಅರ್ಜುನ, ಜೋಳವನ್ನು ತಂದೆಯಪ್ಪ?
ತರಬೇಕೆಂದು ಹೋಗಿದ್ದೆ ಅಣ್ಣ, ಆದರೆ.
ಯಾಕಪ್ಪ, ಏನಾಯ್ತು?
ಅಲ್ಲಿ ದಾರಿಯಲ್ಲಿ ನಡೆದ ರಂಗಣ್ಣನ ಕೊಲೆ ವಿಷಯದ ಪ್ರಕರಣವನ್ನು ಅಣ್ಣನಿಗೆ ಹೇಳಲೋ ಬೇಡವೋ? ಬೇಡ ಬೇಡ. ತಮ್ಮನ ನೌಕರಿಗಾಗಿ ಮನೆಯಲ್ಲಿದ್ದ ದವಸ ಧಾನ್ಯಗಳನ್ನು ಮಾರಿ ಬರಿಗೈಯಾಗಿ ಬೆಂದು ಬೆಂಡಾದ ಅಣ್ಣನಿಗೆ ಈ ವಿಷಯ ಹೇಳುವುದೇ ಬೇಡ.
ಯಾಕೆ ಅರ್ಜುನ ಮೌನವಾಗಿ ನಿಂತ ಬಿಟ್ಟೆ?
ನನಗ್ಯಾರು ಜೋಳವನ್ನು ಕೊಡಲಿಲ್ಲಣ್ಣ.
ಹಾಗಾದರೆ ನಾನೇ ನನ್ನ ತೇಜ ರಂಗಣ್ಣನ ಮನೆಗೆ ಹೋಗಿ ಜೋಳವನ್ನು ಕೇಳಿ ತೆಗೆದುಕೊಂಡು ಬರುತ್ತೇನೆ.
ಸ್ವಾಮಿ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಹತ್ತು ಜನರಿಗೆ ದಾನ ಮಾಡಿದ ಈ ನಿಮ್ಮ ಕೈಗಳನ್ನು ನಿಮ್ಮ ಸ್ನೇಹಿತರ ಮುಂದೆ ಚಾಚೋದಂದ್ರೆ ನನ್ನ ಮನಸ್ಸಿಗೆ ಎಷ್ಟು ನೋವು ಆಗ್ತಾ ಇದೆ ಗೊತ್ತೇನ್ರಿ ನಿಮಗೆ?
ಹೌದಣ್ಣ, ನಮಗೆ ಬಂದಿದ್ದನ್ನು ನಾವೇ ಅನುಭವಿಸೋಣ. ಅಣ್ಣ, ಅತ್ತಿಗೆ, ನನಗೇಕ ಹೊಟ್ಟೆಗೆ ಊಟವಿಲ್ಲದ ಕಾರಣ ಮೂರ್ಛೆ ಬಂದಂತಾಗುತ್ತಿದೆ. ಒಂದು ಲೋಟ ನೀರನ್ನಾದರೂ ಕುಡಿದು ಮಲಗಿಕೊಳ್ಳೋಣ. ಬಾ ಅಣ್ಣ, ಹೋಗೋಣ.
ನಡೀರಿ.
ಅಣ್ಣ, ಅತ್ತಿಗೆ.
ಬಾ ರಾಜು, ಈಗ ಬಂದೆಯಾ?
ಹೌದಣ್ಣ, ಈಗ ಬನ್ನಿ.
ಅಣ್ಣ, ಅತ್ತಿಗೆ, ರಾಜು ಬಂದಿದ್ದಾನೆ.
ತಮ್ಮ ರಾಜು, ಈಗ ಬಂದೆಯಾ?
ಹೌದಣ್ಣ, ಇದೇ ಸಾಯಂಕಾಲ ಆರರ ಟ್ರೈನಿಗೆ ಬನ್ನಿ.
ನಿನ್ನ ನೌಕರಿ ವಿಷಯ ಏನಾಯ್ತಪ್ಪ?
ನಮ್ಮ ಕುಲದೇವರ ದಯದಿಂದ ಇಂಟರ್ವ್ಯೂನಲ್ಲಿ ಪಾಸಾಗಿದ್ದೇನೆ. ಆದರೆ
ಆದರೂ ಎಂಬ ನಿಟ್ಟುಸಿರದ ಮಾತೇಕೆ ಮೈದನ? ಏನಾಯ್ತು?
ಅತ್ತಿಗೆ ಒಂದು ಲಕ್ಷ ರೂಪಾಯಿ ಕಡಿಮೆಯಾಗಿದೆ. ಒಂದು ಲಕ್ಷ ಕೊಡದೆ ಹೋದರೆ ನಾವು ಕೊಟ್ಟಂತ ಒಂದು ಲಕ್ಷ ಡೊನೇಷನ್ ಸಹ ಮರಳಿ ಕೊಡುವುದಿಲ್ಲ, ನಿನಗೆ ನೌಕರಿ ಸಹ ಕೊಡುವುದಿಲ್ಲವೆಂದು ಮೇಲಿನ ಅಧಿಕಾರಿಗಳು ಹೇಳಿ ಕಳಿಸಿದ್ದಾರೆ.
ಮೊದಲೇ ಮನೆಯಲ್ಲಿ ತಿನ್ನಲಕ್ಕೆ ಒಂದು ತುತ್ತು ಅನ್ನದ ಗಂಜಿಗೆ ಸಾಗತಿಲ್ಲದ ಗೋಳಾಡುತ್ತಿರುವಾಗ ಇನ್ನು ಒಂದು ಲಕ್ಷ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರು?
ಅಳಬೇಡಣ್ಣ, ಅಳಬೇಡ. ಈ ನಿನ್ನ ತಮ್ಮ ಅರ್ಜುನನ ಕೊನೆಯ ಉಸಿರಿರುವವರೆಗೂ ಅಣ್ಣ ಅತ್ತಿಗೆಯರಾದ ನಿಮಗೆ ಯಾವ ಕಾಲಕ್ಕೂ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಹಣದ ಬಗ್ಗೆ ಯೋಚನೆ ಮಾಡೋಣ.
ಅರ್ಜುನ, ಹಿಂದೆ ಎಂಟ್ರಿ ಬಂದಾಗ ಒಂದು ಲಕ್ಷ ಕೊಡಿಸುವ ಸಲುವಾಗಿ ಮನೆಯಲ್ಲಿದ್ದ ದವಸ ಧಾನ್ಯಗಳನ್ನು ಮಾರಿದ್ದೇನಪ್ಪ. ಇದ್ದ ಎರಡು ಎಕರೆ ಜಮೀನು ಪ್ರತಾಪನಿಗೆ ಬಡ್ಡಿಯಲ್ಲಿ ಹಾಕಿದ್ದೇನಪ್ಪ. ಮೇಲಾಗಿ ರೈತನ ಬಲ ಇರುವ ಎಡೆತ್ತುಗಳು ಸಹ ಮಾರಿದ್ದೇನಪ್ಪ. ಅಷ್ಟಲ್ಲಪ್ಪ, ನಾವಾಸಿಸುವ ಈ ಮನೆ ಎಂಬ ಮಹಾಲಕ್ಷ್ಮಿ ಒಡಬರೆದು ಕೊಟ್ಟು ಸಾಲವನ್ನು ತೆಗೆದಿದ್ದೇನಪ್ಪ. ಇನ್ನು ಉಳಿದ ಒಂದು ಲಕ್ಷ ಎಲ್ಲಿಂದ ತರುವುದಪ್ಪ, ಎಲ್ಲಿಂದ ತರುವುದು?
ರಾಜು, ಹಣ ಕಟ್ಟೋದಕ್ಕೆ ಕಾಲಾವಕಾಶ ಏನಾದ್ರೂ ಇದೆಯೇನಪ್ಪ?
ಕಾಲ ಅವಕಾಶ ಇಲ್ಲ ಅತ್ತಿಗೆ. ಈಗಲೇ ಹತ್ತರ ಟ್ರೈನ್ಗೆ ಹೋಗಬೇಕು. ನಾಳೆ ಬೆಳಗ್ಗೆ ಸರಿಯಾಗಿ ನಾಲ್ಕು ಗಂಟೆಗೆ ಆಫೀಸ್ಗೆ ಹಣ ಕಟ್ಟಬೇಕು. ಕಟ್ಟದಿದ್ದರೆ ನಮ್ಮ ಪ್ರಯತ್ನ ವ್ಯರ್ಥವಾಗಿ ಹೋಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ದೇವ ಬಸವೇಶ್ವರ, ಬಡವನ ಎಂತ ಸಂಕಟ ಸಮಾಜ ತಂದೊಡ್ಡಿದಪ್ಪ ಈ ಬಡವನ ಬಾಳಿನಲ್ಲಿ. ಹಗ್ಗ ಹಿಡಿದರೆ ಯಾವಾಗಿ ತೋರುತ್ತದೆ, ಅಮೃತವನ್ನು ಸೇವಿಸುವುದರ ತೀಕ ಸಾಧಿಸಿ ಬಂದಿದೆ. ಏನು ಮಾಡುವುದು, ಹೇಗೆ ಕೂಡಿಸುವುದು? ಒಂದು ಲಕ್ಷ ಬಾಳುವ ಬೆಲೆ ಬಾಳುವ ವಸ್ತು ಇನ್ನು ಬಡವನಲ್ಲಿದೆ. ಇದೇ ಒಂದೇ ಒಂದು ವಸ್ತು ನನ್ನಲ್ಲಿದೆ. ಬಾ ಮಂಜುಳ.
ಹೇಳಿ ಸ್ವಾಮಿ.
ಮಂಜುಳ, ಪತಿಯ ಪ್ರೀತಿಯನ್ನು ನನ್ನ ತುಂಬಾ ಪ್ರೀತಿಸುತ್ತಿರಲ್ವೇ?
ಏನ್ ಮಾತು ಅಂತ ಆಡ್ತಾ ಇದ್ದೀರಾ ನೀವು? ರೀ, ನೀವು ನನ್ನ ದೇಹದ ಉಸಿರು, ನೀವೇ ನನ್ನ ಪ್ರಾಣ. ನನ್ನ ಜೀವನದ ಕೊನೆ ಉಸಿರಿರುವವರೆಗೂ ನಿಮ್ಮ ಪಾದ ಧೂಳಾಗಿ ಮಾಡ್ಬೇಕಂತ ಆಸೆ ಪಟ್ಟವಳು ನಾನು. ನಿಮ್ಮ ಕಣ್ಣಲ್ಲಿ ಹನಿ ನೀರು ಬಂದ್ರೆ ಈ ನಿಮ್ಮ ಹೆಂಡತಿ ಕಣ್ಣಲ್ಲಿ ನೀರು ಬರ್ತೀವಿ ನೋಡಿ. ಒಂದ್ ಮಾತು ಹೇಳ್ಬೇಕಂದ್ರೆ ನಿಮ್ಮನ್ನು ನಾನು ಉಸಿರು ಅಂತ ತಿಳ್ಕೊಂಡಿದ್ದೀನಿ, ನಾನು ಉಸಿರು ಅಂತ ತಿಳ್ಕೊಂಡಿದ್ದೀನಿ.
ಅಷ್ಟೊಂದು ಪ್ರೀತಿ ನಿನ್ನ ಗಂಡನ ಮೇಲಿದ್ದರೆ ನಿನ್ನ ಗಂಡನಾದ ನನ್ನದೊಂದು ಮಾತು ನಡೆಸ್ಕೊಡ್ತೀಯಾ?
ಹೇಳಿ ಸ್ವಾಮಿ, ಅದಾವ ಮಾತು ಅಂತ ಹೇಳಿ. ಬೇಕಾದ್ರೆ ನನ್ನ ಪ್ರಾಣವನ್ನು ನಿಮ್ಮ ಪಾದದ ಮೇಲೆ ಅರ್ಪಿಸು ಅಂದ್ರೂ ಕೂಡ ಅರ್ಪಿಸ್ತೀನಿ, ನಾನು ಅರ್ಪಿಸ್ತೀನಿ.
ಹಾಗಾದರೆ ಮಂಜುಳ, ನನ್ನ ತಮ್ಮನ ನೌಕರಿ ಸಲುವಾಗಿ,
ನಿಮ್ಮ ತಮ್ಮನ ನೌಕರಿ ಸಲುವಾಗಿ ನಾನು ಏನ್ ಮಾಡ್ಬೇಕು ಹೇಳಿ?
ನನ್ನ ತಮ್ಮನ ನೌಕರಿ ಸಲುವಾಗಿ ಬಿಚ್ಚಿ ಕೊಟ್ಟು ಬಿಡೆ ನಿನ್ನ ಕೊಳರುವ ಮಾಂಗಲ್ಯ.
ಸ್ವಾಮಿ, ಈ ಮಾತು ನೀವ್ ಹೇಳ್ತಾ ಇದ್ದೀರಾ? ಸ್ವಾಮಿ, ಹೆಣ್ಣಿಗೆ ಇರೋದು ಮುತ್ತೈದೆಯಾಗಿ ಕೊಟ್ಟಿರೋದ ದೇವರು ಒಂದು ಮೂಗುತಿ, ಇನ್ನೊಂದು ಮಾಂಗಲ್ಯ. ನೀವು ಬದುಕಿರುವಾಗಲೇ ಇದನ್ನು ಕೊಡು ಅಂತ ಹೇಳೋದಕ್ಕೆ ನಿಮ್ಮ ಮನಸ್ಸಾದ್ರೆ ಹೇಗ್ ಬಂತು ಸ್ವಾಮಿ? ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊತೀನಿ, ಆದ್ರೆ ನನ್ನನ್ನು ಈ ಮಾಂಗಲ್ಯವನ್ನು ಕೊಡುವಂತ ಮಾತ್ರ ಕೇಳಬೇಡ.
ಮಂಜುಳ, ಮೈದನ ಮಗ ನಿಂತಿರೋ ಮೈದನ ಗೋಷ್ಠಿಗಿಂತ ನಿನ್ನ ಚಿನ್ನದ ಮಾಂಗಲ್ಯ ಮೂಗುತಿ ಹೆಚ್ಚಿನದಂತಾಯ್ತಾ? ನನ್ನ ತಮ್ಮನ ನೌಕರಿ ಬಂದರೆ ಈತ ಚಿನ್ನದ ಮಾಂಗಲ್ಯ ಮೂಗುತಿ ಮಾಡಿಸಬಹುದು ಮಂಜುಳ, ಮಾಡಿಸಬಹುದು. ಒಟ್ಟಿನಲ್ಲಿ ನನ್ನ ತಮ್ಮನೊಬ್ಬ ದೊಡ್ಡ ಅಧಿಕಾರಿಯಾಗಿ ಸುಖವಾಗಿರ್ಬೇಕನ್ನೋದೇ ನನ್ನ ಆಸೆ ಮಂಜುಳ, ನನ್ನ ಆಸೆ.
ಬೇಡ ಅಣ್ಣ ಬೇಡ. ತುತ್ತು ಮಾಡಿ ಉಣಿಸಿ ತಿನಿಸಿ ಬೆಳೆಸಿದ ಹೆತ್ತ ತಾಯಿಗಿಂತಲೂ ಮಿಗಿಲಾದ ನನ್ನ ಅತ್ತಿಗೆಯ ಮಾಂಗಲ್ಯ ಮೂಗುತಿ ಮಾರಿ ಈ ನಿನ್ನ ತಮ್ಮನಿಗೆ ಹಣ ಕೊಡುವುದು ಬೇಡ ಅಣ್ಣ ಬೇಡ.
ಹುಚ್ಚಪ್ಪ, ಸಮನಾನುಸಾರವಾಗಿ ಹೋಗಲೇಬೇಕು. ಅದೃಷ್ಟದ ಬಾಗಿಲು ಯಾರಿಗೆ ಒಂದು ಒಂದು ಸಾರಿ ತೆರೆಯುತ್ತದೆ, ಅದು ತೆರೆದಾಗ ಸೇರಿಕೊಳ್ಳೋದು ಬುದ್ಧಿವಂತ ಲಕ್ಷಣ. ಮಂಜುಳ, ಒಂದು ವೇಳೆ ಅವಳಿಗೆ ಕೊಡುತ್ತಾರೆ ನೀನು ನನ್ನ ಗಂಡನಾಡಿ.
ಆಯ್ತು ರೀ, ಕೊಡ್ತೀನಿ. ಆದ್ರೆ ಹೆಣ್ಣಿಗೆ ಮುತ್ತೈದೆತನ ಅನ್ನೋದು ಕೊನೆವರೆಗೂ ಇರಬೇಕು ಅಂತ ಆಸೆ ಪಡೋದು ಸ್ವಾಭಾವಿಕ. ಆದ್ರೆ ನೀವಿರುವಾಗಲೇ ನನ್ನ ಕೊಳಲಿ ಮಾಂಗಲ್ಯ ತೆಗಿಬೇಕಂದ್ರೆ ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೆ ಹೇಳಿದ್ರೆ ಗೊತ್ತಾಗ್ಬೇಕು. ಸ್ವಾಮಿ, ಒಂದ್ ನಿಮಿಷ ನಿಂತ್ಕೊಳ್ಳಿ, ಬರ್ತೀನಿ. ಸ್ವಾಮಿ, ನನ್ನ ಜೀವನದಕ್ಕೂ ಜೊತೆಗಾರರಾಗಿ ನೀವು ನನ್ನ ಜೊತೆಗೆ ಇರ್ತೀರ ಅನ್ನೋ ಭರವಸೆಯಿಂದ ನಿಮ್ಮ ಕೈಯಿಂದ ಮಾಂಗಲ್ಯ ಕಟ್ಟಿಸ್ಕೊಂಡು ಈ ಮನೆ ಸೊಸೆಯಾಗಿ ಬಂದೆ. ನಿಮ್ಮ ಕಣ್ಣೆದುರಿಗೆ ಮಾಂಗಲ್ಯ ಬಿಚ್ಚಿ ಕೊಡಂದ್ರೆ ತುಂಬಾ ಸಂಕಟವಾಗ್ತಾ ಇದೆ ನನಗೆ. ಅದಕ್ಕೆ ನಿಮ್ಮ ಕೈಯಲ್ಲಿ ಅರಿಶಿನ ಕೊಂಬನ್ನು ನನ್ನ ಕೊರಳಿಗೆ ಹಾಕಿ ನೀವು ಕಟ್ಟಿರೋ ಮಾಂಗಲ್ಯವನ್ನು ನಿಮ್ಮ ತಮ್ಮನಿಗೆ ನಾನೇ ಬಿಚ್ಚಿ ಕೊಡ್ತೀನಿ. ಇದೊಂದು ಮಾತನ್ನು ಮಾತ್ರ ನಡೆಸಿಕೊಡಿ.
ಪತಿಯಾಜ್ಞೆಗನುಸರಿಸಿ ಅತ್ತಿಗೆ ನೀಡುವುದು ಮಾಂಗಲ್ಯ ಪತಿಗೆ ನೀಡುವಳು ಚಿನ್ನದ ಮಾಂಗಲ್ಯ. ಮೈದುನನ ನೌಕರಿಗಾಗಿ ಅತ್ತಿಗೆಯು ನೀಡಿದಳು. ಮೈದುನನ ನೌಕರಿಗಾಗಿ ಪತಿಯಾಜ್ಞೆಗನುಸರಿಸಿ ಅತ್ತಿಗೆ ನೀಡಿದಳು ಮಾಂಗಲ್ಯ, ಚಿನ್ನದ ಮಾಂಗಲ್ಯ, ಮಾಂಗಲ್ಯ, ಚಿನ್ನದ ಮಾಂಗಲ್ಯ. ಅತ್ತಿಗೆ ನೀಡಿದಳು ಮಾಂಗಲ್ಯ, ಮಾಂಗಲ್ಯ.
ಸ್ವಾಮಿ, ನನ್ನ ಮೈದುನಿಗೆ ಒಂದು ಒಳ್ಳೆ ನೌಕರಿ ಸಿಗುತ್ತೆ ಅಂದ್ರೆ ಅಂತ ಚಿನ್ನದ ಸರವನ್ನು ಹತ್ತು ಮಾರ್ಚಿ ಹಾಕ್ತಾನೆ. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನಡೆಯಿರಿ, ಎಲ್ಲರೂ ಒಳಗಡೆ ಹೋಗೋಣ.